ನಿಮ್ಮ FIRಗಳಿಗೆ ಎದುರತಕ್ಕಂಥವರೆಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತೆ NDA ಕಾರ್ಯಕರ್ತರುಗಳು. ನಮ್ಮ ಸಂಸದರ ಮೇಲೆ ನೀವು ಮಾಡಿದಿರಿ, ಅತಿ ಶೀಘ್ರವಾಗಿ ಅವರು ಇದು ಸುಳ್ಳು ಅಂತಕ್ಕಂಥದ್ದನ್ನ ಕಾನೂನು ಮುಖಾಂತರ ಹೊರತರ್ತಾರೆ. ಅವತ್ತು ನಿಮ್ಮ ವಿರುದ್ಧ ನಾವೇನ್ ಮಾತಾಡ್ಬೇಕು ಅಂತೇಳಿ ಚಿಕ್ಕಬಳ್ಳಾಪುರದಲ್ಲೇ ದೊಡ್ಡ ಹೋರಾಟ ಮಾಡಂತ ಪ್ರಯತ್ನ ಮಾಡ್ತೀವಿ ನಾವು. ನಮ್ಮ ತಾಲೂಕಿಂದನೂ ಕೂಡ ಚಿಕ್ಕಬಳ್ಳಾಪುರಕ್ಕೆ ಬರ್ತೀವಿ. ಅಲ್ಲಿರ್ತಕ್ಕಂಥ ಶಾಸಕರ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೀನಿ, ಏನ್ ನಿದ್ದೆ ಮಾಡಿ ನಂಗೆ ಕಾಣಲ್ಲ ಭವಿಷ್ಯ, ನೀನು ಯಾವ್ದು ಸಿಗ್ಲಿವಲ್ಲಪ್ಪ ನಿನಗೆ ಖಾಲಿ ಭಾಷಣ ಮಾಡ್ಲಿಕ್ಕೆ. ಇದೊಂದು ಸಿಕ್ತು ಬಾಬಾ, ಪುಕ್ಷಟೆ ಸಿಕ್ತಲ್ಲ ನಮ್ಮ ಸಂಸದರ ವಿರುದ್ಧವಾಗಿ. ಏನ್ ನಿನ್ನೆ ಮೊನ್ನೆ ಬಹಳ ಖುಷಿ ಆಗಿದ್ಯಾ? ಅತಿ ಶೀಘ್ರವಾಗಿ ಕಾನೂನು ಮುಖಾಂತರ ಹೋರಾಟ ಮಾಡಿ ನಿನಗೆ ಚಿಮಾರಿ ಹಾಕಂತ ಕೆಲಸ ಖಂಡಿತವಾಗ್ಲೂ ಕೂಡ ನಾವು ಕಾರ್ಯಕರ್ತರು ಮಾಡ್ತೀವಿ. ನಾನು ಪೊಲೀಸ್ ಇಲಾಖೆಯಲ್ಲಿ ಕೇಳಲಿಕ್ಕೆ ಬಯಸ್ತೀನಿ, ಕಾಂಗ್ರೆಸ್ ಸರ್ಕಾರ ಏನ್ ಹಿಂಗೆ ಇರಲ್ಲ, ಕಾಂಗ್ರೆಸ್ ಸರ್ಕಾರ ಶಾಶ್ವತವಾಗಿ ರಾಜ್ಯದಲ್ಲಿ ಇರ್ಲಿಕ್ಕೆ ಹೋಗಲ್ಲ. 2028ಕ್ಕೆ ಕಾಂಗ್ರೆಸ್ ಸರ್ಕಾರ ಎಲ್ಲೈತೆ ಅಂತಕ್ಕಂಥ ಹುಡುಕ್ಬೇಕಾಗ್ತದೆ. ಯಾಕೆ ಅಂತ ಕೇಳಿ, ಈ ತರ ಮಾಡ್ತಾ ಇರ್ತಕ್ಕಂಥ ದಬ್ಬಾಳಿಕೆಯಿಂದ ಜನನೇ ಬುದ್ಧಿ ಕಲಿಸಿದ ಟೈಮ್ ಹತ್ರದಲ್ಲಿ ಬರ್ತದೆ. ನಾನು ಅದ್ರ ಬಗ್ಗೆ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ. ಇದೇ ಪ್ರಿಯಾಂಕ ಖರ್ಗೆ ವಿರುದ್ಧವಾಗಿ ಕೆಲವು ದಿನಗಳಿಂದ ಹೇಳೋದು ಆಪಾದನೆ ಬಂತು, ಏನು ಇಮ್ಮಿಡಿಯೇಟ್ಲಿ ಕ್ಲೋಸ್ ಅದು. ಪ್ರಿಯಾಂಕ ಖರ್ಗೆ ಹೆಸರು ಬರ್ತಿದ್ದಾಗ ಯಾಕೆ ಅವ್ರ ರಾಜ್ಯದ ರಾಷ್ಟ್ರಾಧ್ಯಕ್ಷರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮಗ ಅಲ್ವಾ, ಪಾಪ ಯಾರು ಮಾತಾಡ್ಲಿಕ್ಕಾಗಲ್ಲ. ನಮ್ಮ ಸಂಸದರು ಮಾತ್ರ ಬರೀ ಲೋಕಸಭಾ ಸದಸ್ಯರಲ್ವಾ, ಮಾತಾಡ್ತೀರಿ. ಪಂದಣ್ಣವ್ರ ಬಗ್ಗೆ ಆಪಾದನೆ ಬಂತು, ಎಷ್ಟು ಜನ ಮೇಲೆ FIR ಹಾಕಿದ್ರಿ? ಇವೆಲ್ಲ ಹೇಳ್ತಾ ಹೋದ್ರೆ ಬರೀ ಅದೊಂದಲ್ಲ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ 136 ಕ್ಷೇತ್ರದ ಕಾಂಗ್ರೆಸ್ ಶಾಸಕರು ಎಲ್ಲೆಲ್ಲವ್ರೆ ಅಲ್ಲೆಲ್ಲನೂ ಕೂಡ ಯಾವ ನೈತಿಕತೆ ಮೇಲೆ ನಮ್ಮ ಸಂಸದರ ಮೇಲೆ ನೀವು A1 ಮಾಡಿದ್ರಿ, ಯಾವ ನೈತಿಕತೆ ಮೇಲೆ ಮಾಡಿದ್ರಿ, ಎಲ್ಲೈತೆ, ಯಾವ ಯಾವ ಮಾನದಂಡದ ಮೇಲೆ ಎಲ್ಲೈತೆ ಅದನ್ನು ತೋರಿಸ್ಬೇಕು ನೀವು ಇವತ್ತು. ಈ ಮೂರು ಕಾಪಿನೂ ಕೂಡ ಯಾವ ಪೇಪರ್ ಅಲ್ಲಿ ಸಂಸದರು ಸುಧಾಕರ್ ನೇರ ನೇರ ಹೊಡೆಯವ್ರೆ ಅಂತಕ್ಕಂಥ ಮಾತನ್ನ ಹೇಳಿಕ್ ಹೋಗ್ತೀರಿ ನೀವು. ಸಂಸದರ ಹೆಸರನ್ನ ಯಾರು ಉಲ್ಲೇಖ ಮಾಡವ್ರೆ? A1 ಬಂದು ಮಂಜುನಾಥ್, A2 ಬಂದು ನಾಗೇಶು, ಅವನ್ ಮೊಬೈಲ್ ನಂಬರ್ ಸಮೇತ ಐತಲ್ಲಿ. ಅವ್ರನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಸಂಸದರನ್ನ ಹೆಸರು ಕೆಡ್ಸ್ಲಿಕ್ಕೋಸ್ಕರ A1 ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ನಾಚಿಕೆ ಆಗ್ಬೇಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಸಂಸದರನ್ನ ಯಾವುದೇ ಕಾರಣ ಕೂಡ ನೀವು ಅಲ್ಗಾಡಿಸಕ್ಕಾಗಲ್ಲ, ಅಲ್ಗಾಡಿಸ್ಲಿಕ್ಕಾಗಲ್ಲ. ಏನ್ ಅವರ A1 ಮಾಡಿದ ತಕ್ಷಣ ಏನು ಪ್ರದೀಪ್ ಈಶ್ವರ್ ಏನು ರಾಜ್ಯದ ಮುಖ್ಯಮಂತ್ರಿ ಆಗಕ್ಕಾಗಲ್ಲ. ನೆಕ್ಸ್ಟ್ ನೀನ್ ಯೋಗ್ಯತೆ ಇದ್ರೆ ಜಿಲ್ಲಾ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನೀನು 50,000 ಲೀಡ್ಗೆ ಸೋಲ್ತೀಯ. ನೀನು ಮಾನವೀಯತೆ ಮನುಷ್ಯತ್ವಕ್ಕೆ ನಾಯಲಾಗ್ತಿರ್ತಕ್ಕಂಥ ಒಬ್ಬ ಶಾಸಕರು ನೀವು. ನಿಮ್ಗೆ ಇಂಥವೆಲ್ಲ ಯೂಸ್ ಮಾಡ್ಕೊಂಡು ಬೆಳಿಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀರಾ, ಅದನ್ನ ಬಿಡಿ. ತಾಲೂಕಲ್ಲಿ ತಾಲೂಕಿನ ಜನತೆಯ ಅಭಿವೃದ್ಧಿ ಮಾಡಂತ ಕೆಲಸ ನೀವು ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿಕ್ ಹೋಗ್ತೀನಿ. ನನ್ನ ಹತ್ರ ಡೆತ್ ನೋಟ್ ಸಮೇತ FIR copy, death note, complaint copy ಎಲ್ಲನೂ ಕೂಡ ಐತೆ. ಎಲ್ಲೂ ಕೂಡ ಮನೆ ಕುಟುಂಬ ಆಗ್ಲಿ, ಅವರಾಗ್ಲಿ, ಅವ್ರ ಸ್ನೇಹಿತರಾಗ್ಲಿ, ಎಲ್ಲೂ ಕೂಡ ಸಂಸದ ಹೆಸರು ಬರಲಿಲ್ಲ. ಯಾರಿರ್ತಕ್ಕಂಥ ನ್ಯಾಯಾಲಯ ಇನ್ಸ್ಪೆಕ್ಟ್ರು ನಮ್ಮ ಸಂಸದರ ಮೇಲೆ A1 ಮಾಡಂತ ಕೆಲಸ ಮಾಡ್ತಾರೆ. ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತೀರಿ ನೀವೀಗ? ಯಾವ ಗೃಹ ಮಂತ್ರಿಗಳು ಮಾತು ಕಟ್ಕೊಂಡು ಕೆಲಸ ಮಾಡಿದ್ರಿ? ನಾಳೆ ಸಹಿತ ಈ ರಾಜ್ಯದಲ್ಲಿ ಯಾರೋ ಒಬ್ಬ ಸಿದ್ದರಾಮಯ್ಯನ ಹೆಸರುನೋ, ಪರಮೇಶ್ವರ್ ಹೆಸರುನೋ, ಈಶ್ವರ್ ಹೆಸರುನೋ ಯಾರೋ ಬರೆದ್ಬಿಟ್ಟು ಸತ್ತೋಗ್ಬಿಡ್ತಾನೆ. ಹಂಗಾರೆ ಹಂಗ ರಾಜ್ಯದಲ್ಲಿ ಇದು ನೀವು ಪ್ರಚೋದನೆ ಕೊಟ್ಟಂಗಾಗ್ಲಿಲ್ವಾ?
ಪ್ರಚೋದನೆ ಕೊಟ್ಟಂಗಾಗ್ಲಿಲ್ವಾ? ಅವನೊಬ್ಬ ಗ್ಲಾಮಿಂಗ್ ಅಂತೆ, ಆನ್ಲೈನ್ ಬಿಸ್ನೆಸ್ ಮಾಡಿ ಸೋಲ್ತದೆ, ಸತ್ತಿದ್ದೀನಿ ಸಾಲ ಮಾಡ್ಕೊಂಡು ಅವನ ಹಣೆ ಬರ್ಕ ಅವನೇನೋ ಮಾಡ್ಕೊಂಡು ಸತ್ತವನೆ. ಅವ್ನು ಸಾಯಿಂತ ಈ ಸುಧಾಕರ್ ಎಲ್ಲಿ ಹೇಳೋರು ಅಂತ ಹೇಳ್ತೀರಿ ನೀವು. ನಾವು ವಹಿಸ್ಕೊಳ್ಳಿಕ್ಕೆ ಹೋಗೋದೇ ಇಲ್ಲ. ಸುಧಾಕರ್ ಅವರು ನಿಮಗೆ ಪ್ರಚೋದನೆ ಮಾಡಿ ಸಾಯಿಸಂತ ಕೆಲಸ ಎಲ್ಲಿ ಮಾಡಿದ್ರು? ಇವನು ಕೊಡು ಅಂತ ಹೇಳಿದವ್ರು ಯಾರು? ನಾ ಮುಖ್ಯಮಂತ್ರಿ ಹೆಸರು ಹೇಳ್ತೀನಿ, ದುಡ್ಡು ಕೊಡ್ತೀರಾ? ನೀವಾಗ ನೀವು ಕಾಂಗ್ರೆಸ್ ಸರ್ಕಾರದ ಮುಖಂಡರುಗಳು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ಈ ರಾಜ್ಯನೇ ಅಲ್ಲೋಲ್ ಕಲ್ಲೋಲ ಆಗ್ತದೆ.